ಇದು ನೋಡಿ ಮಹೇಂದ್ರ ವೆರೆಟೋ Two thousand seventeen ಮಾಡಲಿದ್ದು.
ಹಾಂ sir. ಹಾಂ ಹಾಂ
ಇದು ಬಂದು ನಿಮಗೆ ಒಂದು ಲಕ್ಷ ಎಂಬತ್ತು ಸಾವಿರಕ್ಕೆ ಆಗುತ್ತೆ ನೋಡಿ.
ಒಂದು ಲಕ್ಷ ಎಂಬತ್ತು ಸಾವಿರಕ್ಕಾಗುತ್ತೆ.
ಇನ್ನೂ ನೆಗೋಷಿಯಬಲ್ ಆಗುತ್ತೆ. ಇದಕ್ಕೆ ಲೋನ್ ಬಂದು ಒಂದು ಲಕ್ಷ ಲೋನ್ ಮಾಡಿಕೊಡ್ತೀವಿ.
ಓ, ಎಂಬತ್ತು ಸಾವಿರ ತೊಗೊಂಡು ಬಂದರೆ ಸಾಕು.
ಎಂಬತ್ತು ಸಾವಿರ ಇದೆ ಸಾಕು, ಒಂದು ಲಕ್ಷ ಲೋನ್ ಮಾಡ್ಕೊಡ್ತೀವಿ. ಇನ್ನೂ ಸ್ವಲ್ಪ ನೆಗೋಷಿಯಬಲ್ ಆಗುತ್ತೆ ಬಂದು ಮಾತಾಡಿದ್ರೆ. ಇದು ನೋಡಿ ಟೂ ತೌಸಂಡ್ ಸೆವೆಂಟೀನ್ ಮಾಡಲು ಲಾಂಗ್ ಡಿಕ್ಕಿ ಡಿಸೈರ್ ಇದು.
ಹಾಂ ಸರ್.
ಇದು ಬಂದು ನಿಮಗೆ ನಾಲ್ಕು ಲಕ್ಷ ಮೂವತ್ತು ಸಾವಿರ ಹೇಳ್ತಾ ಇದ್ದೀವಿ, ಒಂದು ನಾಲ್ಕು ಲಕ್ಷ ಕೊಡ್ತೀವಿ ನೋಡಿ ಸರ್.
ಹಾಂ ಸರ್. ನಾಲ್ಕು ಲಕ್ಷಕ್ಕೆ ಕೊಡ್ತೀರಾ?
ಹೌದು, ಮೂರು ಲಕ್ಷ ಮೂರು ಲಕ್ಷ ಲೋನ್ ಮಾಡಿಕೊಡ್ತೀವಿ.
ಲೋನ್ ಎಷ್ಟು? ಓಹೋ, ನೋಡಿ ವೀಕ್ಷಕರೇ, ಮೂರು ಲಕ್ಷ ಲೋನ್ ಆಗುತ್ತೆ. ನೀವು ಒಂದೇ ಲಕ್ಷ ತೊಗೊಂಡು ಬಂದರೆ ಈ ಡಿಸೈರ್ ಗಾಡಿನ ತೊಗೊಂಡು ಹೋಗ್ಬೋದು ಅಲ್ವಾ ಸರ್?
ಹೌದು, ಗುಡ್ ಕಂಡೀಷನು, ಸಿಂಗಲ್ ಓನರು, ಗಾಡಿ ಓಡಿರೋದೇ ಬರೀ ನಿಮಗೆ ಎಂಬತ್ತೆರಡು ಸಾವಿರ ಓಡಿದೆ.
ಸರ್ ಕಂಡೀಷನ್ ಯಾವ ರೀತಿ ಇದೆ? ಟೈರ್ ಎಲ್ಲ ತುಂಬ. ಹಾಂ ಸರ್.
ಪ್ರತಿಯೊಂದಕ್ಕೂ ಲೋನ್ ಆಗುತ್ತೆ. ಹದಿನಾರು ಮಾಡಲಿಂದ ಲೋನ್ ಮಾಡಿಸ್ಕೊಡ್ತೀವಿ.
ಹಾಂ ಸರ್.
ಹದಿನಾರು ಮಾಡಲಿಂದನೂ ಲೋನ್ ಆಗುತ್ತೆ. ಆಲ್ ಕರ್ನಾಟಕ ಎಲ್ಲಾರು ಇರಲಿ ಲೋನ್ ಮಾಡಿಸ್ಕೊಡ್ತೀವಿ.
ಹಾಂ ಸರ್.
ನಮ್ದು ಆಫೀಸ್ ಬಂದು ರಾಜರಾಜೇಶ್ವರಿ ನಗರದಲ್ಲಿ ಪೊಲೀಸ್ ಸ್ಟೇಷನ್ ಇದೆಯಲ್ಲ, ಸ್ವಲ್ಪ ಮುಂದೆ ಬಂದರೆ ಮೆಟ್ ಪ್ಲೇಸ್ ಇದ್ದರೆ ಅದ್ರ ಆಪೋಸಿಟ್ ಆಫೀಸ್ ಇರೋದು. ಎಕ್ಸ್ಚೇಂಜ್ ಆಫರ್ ಇದೆ, ಯಾವುದೇ ಗಾಡಿ ಮೇಲೆ ಎಕ್ಸ್ಚೇಂಜ್ ಮಾಡ್ಕೊಬೋದು, ಅದು ಮಾಡ್ಕೋಬೋದು.
ಓಕೆ ಸೂಪರ್.
ಆಮೇಲೆ ಆಲ್ ಕರ್ನಾಟಕ ಎಲ್ಲಾರು ಇರಲಿ ಲೋನ್ ಮಾಡಿಸ್ಕೊಡ್ತೀವಿ.
ಹಾಂ ಸರ್.
ಸಿವಿಲ್ ಇಲ್ಲ ಅಂದವ್ರಿಗೂ ಲೋನ್ ಮಾಡಿಸ್ಕೊಡ್ತೀವಿ. ಟೂ ತೌಸಂಡ್ ನೈನ್ಟೀನ್ ಆರೂವರೆ ಲಕ್ಷ ನೆಗೋಷಿಯಬಲ್. ಟೂ ತೌಸಂಡ್ ನೈನ್ಟೀನ್ ಆರೂವರೆ ಲಕ್ಷ ನೆಗೋಷಿಯಬಲ್ಲು.
ಹಾಂ ಸರ್.
ಇದು ಆರೂವರೆ ಲಕ್ಷ ನೆಗೋಷಿಯಬಲ್ ನೈನ್ಟೀನು.
ಓಕೆ.
ನೋಡಿ ಇದನ್ನು ನೋಡಿ ತ್ರೀ ಜೀರೋ ನೈನ್ ಜೀರೋ ಆರೂವರೆ ಲಕ್ಷ ನೆಗೋಷಿಯಬಲ್ಲು, ನೈನ್ಟೀನ್ ಮಾಡಲು ನಾಲ್ಕು ನಾಲ್ಕೂವರೆ ಲೋನು ಆಗುತ್ತೆ. ಇದು ಟ್ವೆಂಟಿ ಫೋರ್ ಮಾಡಲಿದು, ಹದಿಮೂರು ಸಾವಿರ ಓಡಿದೆ, ವಿ ಎಕ್ಸ್ I ಪೆಟ್ರೋಲು.
ಹಾಂ ಸರ್. ಹಾಂ ಸರ್. ಹಾಂ ಸರ್. ಹ್ಞೂ ಹ್ಞೂ
ಇದು ಬಂದು ನಿಮಗೆ ಏಳು ಲಕ್ಷ ಅರವತ್ತು ಸಾವಿರ ಕೋಟ್ ಮಾಡ್ತಾಯಿದ್ದೀವಿ, ಏಳು ಲಕ್ಷ ನಲ್ವತ್ತು ಸಾವಿರ ಮಾಡಿಕೊಡ್ತೀವಿ.
ಓಕೆ Okay super.
Loan ಆರು ಲಕ್ಷ ಲೋನ್ ಮಾಡಿಕೊಡ್ತೀವಿ, ಆರು ಲಕ್ಷ. ನೋಡಿ ಇ ಟಿ ಎಸ್ ಬಂದು ನೈನ್ಟೀನ್ ಪ್ಲಾಟಿನಮ್ ಇದು, ಸಿಂಗಲ್ ಓನರ್, ಒಂದು ಲಕ್ಷ ಮೂವತ್ತ್ಮೂರು ಸಾವಿರ ಓಡಿದೆ.
ಹಾಂ ಸರ್. ಹಾಂ ಸರ್.
ಇದು ಬಂದು ನಿಮಗೆ ಏಳು ಲಕ್ಷ ಇಪ್ಪತ್ತು ಸಾವಿರ ಕೋಟ್ ಮಾಡ್ತಾಯಿದ್ದೀವಿ, ಆರು ಲಕ್ಷ ಎಂಬತ್ತೈದು ಸಾವಿರ ಕೊಡ್ತೀನಿ.
ಓಕೆ ವೀಕ್ಷಕರೇ, ಮಲೆ ಮಹದೇಶ್ವರ ಕಾರ್ಸ್ ಅಂದ್ರೆ ಒಂದು ಬಡವರಿಗೆ ಒಂದು ಸಹಾಯ ಆಗುವಂಥ ಕಾರ್ ಶೋರೂಮ್ ಅಂತಲೇ ಹೇಳ್ಬೋದು. ಯಾಕಂದ್ರೆ ಏಯ್ಟಿ ಪರ್ಸೆಂಟ್ ಲೋನ್ ಜೊತೆಗೆ ನಿಮಗೆ ಎಕ್ಸ್ಚೇಂಜ್ ಆಫರ್ನು ಕೊಡ್ತಾ ಇದ್ದಾರೆ. ನೋಡಿದ್ವಿ, ಅನೇಕ ಕಾರ್ಗಳು ನೋಡಿದ್ವಿ, ಅನೇಕ ಕಾರ್ಗಳು ಕೂಡ ಮಾಡೆಲ್ ಕಾರ್ಗಳ ಜೊತೆಗೆ ಬೊಂಬಟ್ಟಾಗಿ ಮೇಂಟೈನ್ ಮಾಡಿದ್ದಾರೆ.
ಇದು ಟ್ವೆಂಟಿ ಮಾಡಲು ಡೀಸೆಲ್ ವರ್ಷನ್ ಇದು, ಇದು ಎಲ್ ಡಿ ಐ ಬರ್ತದೆ ಇದು.
ಓಕೆ. ಹಾಂ ಸರ್.
ಇದು ಬಂದು ನಿಮಗೆ ಏಳು ಲಕ್ಷ ಇಪ್ಪತ್ತು ಸಾವಿರ ಕೋಟ್ ಮಾಡ್ತಾ ಇದ್ವಿ, ಆರು ಲಕ್ಷ ಎಂಬತ್ತು ಸಾವಿರ ಕೊಡ್ತೀವಿ. ರಾಜರಾಜೇಶ್ವರಿ ನಗರ ಪೊಲೀಸ್ ಸ್ಟೇಷನ್ ಇದೆ, ಆರ್ಚ್ ಒಳಗಡೆಯಿಂದ ಬಂದರೆ ಡಬಲ್ ರೋಡು ಪೊಲೀಸ್ ಸ್ಟೇಷನ್ ಬರುತ್ತೆ.
ಹೌದು ಹೌದು. ಹಾಂ ಸರ್. ಹ್ಞೂ ಹ್ಞೂ
ಆ ಪೊಲೀಸ್ ಸ್ಟೇಷನ್ ಸ್ವಲ್ಪ ಮುಂದೆ ಬಂದರೆ ಪರಿಶುದ್ಧ ಜಲ ಇದೆ ವಾಟ್ರದ್ದು, ಅದರಿಂದ ಮುಂದೆ ಬಂದರೆ ಮೆಟ್ ಪ್ಲೇಸ್ ಇದೆ ನೋಡಿ, ಮೆಡಿಕಲ್ ಶಾಪು, ಅದ್ರ ಆಪೋಸಿಟೇ ಮಹದೇಶ್ವರ ಕಾರ್ಸ್ ಅಂತ.
ಹಾಂ ಸರ್. ಹಾಂ ಸರ್. ಹೌದು. ಹಾಯ್ ಹಲೋ ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ ಪ್ರೀತಿ ರವಿಕಿರಣ್ Auraa T ವಿಗೆ ಸ್ವಾಗತ. ನಮ್ಮ ಚಾನಲ್ ಏನಾದ್ರು ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಬೆಂಬಲಿಸಿ ಅಂತ ಹೇಳ್ತಾ, ನಾನು ಇವತ್ತು ಆರ್ ಆರ್ ನಗರದಲ್ಲಿ ಇದ್ದೀನಿ, ಅಂದರೆ ಮಲೆ ಮಹದೇಶ್ವರ ಕಾರ್ಸಲ್ಲಿ ಇದ್ದೀನಿ. ನಿಮ್ಗೆ ಗೊತ್ತೇ ಇದೆ, ಏಯ್ಟಿ ಪರ್ಸೆಂಟ್ ಲೋನ್ ಮಾಡ್ಕೊಡ್ತಾರೆ ಯಾವುದೇ ಕಾರ್ ತೊಂದರೂ ಕೂಡ. ಜೊತೆಗೆ ನಿಮಗೆ ಆ ಲೋನ್ ಫೆಸಿಲಿಟಿ ಇರುತ್ತೆ. ಆಮೇಲೆ ಮೇಳ ಅಂದರೆ ಎಕ್ಸ್ಚೇಂಜ್ ಮೇಳ, ನೀವು ಯಾವುದೇ ಥರ ನಿಮ್ಮ ಗಾಡಿ ಇರಲಿ, ನಿಮ್ದು ಹಳೆ ಗಾಡಿಗಳು ಇಲ್ಲಿ ಬಂದು ನೀವು ಎಕ್ಸ್ಚೇಂಜ್ ಮಾಡ್ಕೊಂಡು ಬೇರೆ ಗಾಡಿನ ತೊಗೊಂಡು ಹೋಗ್ಬೋದು. ಅಂದರೆ ಎಲ್ಲ ಥರ ಮಾಡಲ್ ಗಾಡಿಗಳು ಇಲ್ಲಿ ಇರ್ತವೆ. ಹಾಗಾದ್ರೆ ನಮ್ಮ ಜೊತೆ ಇವತ್ತು ಮಲೆ ಮಹದೇಶ್ವರ ಕಾರ್ಸ್ ವತಿಯಿಂದ ಓನರ್ ಇರ್ತಾರೆ, ಸಂಪೂರ್ಣ ಮಾಹಿತಿ ಹೇಳ್ತಾರೆ ಅವ್ರು. ನಮ್ಮ Auraa T ವಿಗೆ ಬರ ಮಾಡ್ಕೊಂಡು ಬನ್ನಿ. ಸರ್ ನಮಸ್ಕಾರ ಸರ್.
ಸರ್ ನಮಸ್ಕಾರ ನಿಮಗೂ.
ಸರ್, ಮಲೆ ಮಹದೇಶ್ವರ ಕಾರ್ಸ್ ಅಂದ್ರೆ ನಮ್ಮ ವೀಕ್ಷಕರಿಗೆ ಒಂದು ಹಬ್ಬ ಅಂತಲೇ ಲೆಕ್ಕ ಸರ್. ಯಾಕಂದ್ರೆ ಲೋನ್ ಮಾಡ್ಕೊಡ್ತೀರಾ, ಜೊತೆಗೆ ಎಕ್ಸ್ಚೇಂಜ್ ಮಾಡ್ಕೊಡ್ತೀರಾ ಸರ್, ಅದ್ರ ಬಗ್ಗೆ ಏನು ಹೇಳ್ತೀರಾ ಅಂತ.
ಹೌದು ಹೌದು
ಇನ್ನೂ ಕಂಟಿನ್ಯೂ ಇರುತ್ತೆ ಎಕ್ಸ್ಚೇಂಜು?
ಸರ್, ಒಂದು ನಮ್ಮ ಹತ್ರ ಎಂಬತ್ತರಿಂದ ನೂರು ಗಾಡಿ ಇದೆ, ಎಕ್ಸ್ಚೇಂಜ್ ಆಫರ್ ಇದೆ.
ಹ್ಞೂ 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 ಹ್ಞೂ
ಮುನ್ನೂರ ಅರವತ್ತೈದು ದಿನವೂ ಎಕ್ಸ್ಚೇಂಜ್ ಆಫರ್ ಇರುತ್ತೆ,
ಮುನ್ನೂರ ಅರವತ್ತೈದು ದಿನ. ಓಕೆ, ಅದೊಂದು ಹೇಳೋದು ಮರ್ತ್ಬಿಟ್ಟೆ ಸರ್. ಎಸ್.
ಎಕ್ಸ್ಚೇಂಜ್ ಆಫರ್ ಇರುತ್ತೆ. ನೀವು ಯಾವ ಗಾಡಿ ಮೇಲಾರ ಎಕ್ಸ್ಚೇಂಜ್ ಮಾಡ್ಕೊಳ್ಳಿ.
ಹಾಂ ಹಾಂ
ಆಮೇಲೆ ನಮ್ಮ ಹತ್ರ ಬಸ್ಸು ಇದೆ, ಟಿ ಟಿ ಇದೆ, ಮರಾಜ್ ಇದೆ, ಎಲ್ಲ ಥರ ಗಾಡಿ ಇದೆ.
ಹ್ಞೂ ಹ್ಞೂ ಹ್ಞೂ
ಕಾರ್ಗಳಲ್ಲಿ ನೀವು ಯಾವ್ದಾರ ತೊಗೊಳ್ಳಿ, ಎಕ್ಸ್ಚೇಂಜ್ ಆಫರ್ ಇದೆ.
ಹ್ಞೂ ಹ್ಞೂ
ಆಲ್ ಕರ್ನಾಟಕ ಎಲ್ಲಾರ ಇರಲಿ ಲೋನ್ ಮಾಡಿಸ್ಕೊಡ್ತೀನಿ.
ಹ್ಞೂ
ಎಪ್ಪತ್ತರಿಂದ ಎಂಬತ್ತು ಪರ್ಸೆಂಟ್ ಲೋನ್ ಆಗುತ್ತೆ.
ಹ್ಞೂ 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 ಹ್ಞೂ
ಸಿವಿಲ್ ಇರಲ್ಲ, ಸಿಬಿಲ್ ಬಂದು ಮುನ್ನೂರು ನಾನ್ನೂರು ಆ ಥರ ಇರುತ್ತೆ, ಅವ್ರಿಗೂ ಲೋನ್ ಮಾಡಿಸ್ಕೊಡ್ತೀನಿ.
ಹ್ಞೂ ಹ್ಞೂ ಓಕೆ,
ಮೂವತ್ತರಿಂದ ನಲ್ವತ್ತು ಪರ್ಸೆಂಟ್ ಮಾಡಿಸ್ಕೊಡ್ತೀನಿ.
ಮೂವತ್ತರಿಂದ ನಲವತ್ತು ಪರ್ಸೆಂಟ್ ಸಿವಿಲ್ ಇಲ್ಲದೆ ಇರೋರಿಗೆ. ಎಸ್ ಸರ್. ಹಾಂ
ಇಲ್ದಿರೋರಿಗೆ ತರ್ಟಿ ಪರ್ಸೆಂಟ್ ಫಾರ್ಟಿ ಪರ್ಸೆಂಟ್ ಮಾಡಿಕೊಡ್ತೀನಿ. ಆಮೇಲೆ ಸ್ವಂತ ಮನೆ ಬೇಕಾಗಿಲ್ಲ, ಬಾಡಿಗೆ ಮನೆ ಇರಲಿ, ಆಲ್ ಕರ್ನಾಟಕ ಇದು ಬೆಂಗಳೂರಲ್ಲಿ ಆ ಬಾಡಿಗೆ ಮನೆ ಇದ್ರೂ ಲೋನ್ ಮಾಡಿಕೊಡ್ತೀನಿ.
ಹ್ಞೂ ಹ್ಞೂ ಓಕೆ, ಸೂಪರ್ ಸರ್, ಒಂದು ಒಳ್ಳೆ ಆಪ್ಷನ್ ಅಂತ ಹೇಳ್ಬೋದು ಮಲೆ ಮಹದೇಶ್ವರ ಕಾರ್ಸಲ್ಲಿ. ಬನ್ನಿ ಒಂದ್ಸರಿ ಶೋರೂಮ್ಗೆ ವಿಸಿಟ್ ಮಾಡಿ. ಜೊತೆಗೆ ಇವತ್ತು ಯಾವೆಲ್ಲ ಕಾರ್ಗಳಿದಾವೆ ಇಲ್ಲಿ, ಜೊತೆಗೆ ಏನೇನು ಮಾಡಲ್ ಇರುತ್ತೆ, ಏನೇನು ರೇಟ್ ಇರುತ್ತೆ, ಎಷ್ಟೆಲ್ಲ ಲೋನ್ ಪರ್ಸೆಂಟೇಜ್ ಕೊಡ್ತಾರೆ, ಕಂಡೀಷನ್ ಯಾವ ರೀತಿ ಇರುತ್ತೆ, ಇಂಟೀರಿಯರ್ ಯಾವ ರೀತಿ ಇರುತ್ತೆ, ಸಂಪೂರ್ಣ ಮಾಹಿತಿ ಈ ವಿಡಿಯೋದಲ್ಲಿ ಇರುತ್ತೆ. ವಿಡಿಯೋನ ಕೊನೆವರೆಗೂ ನೋಡಿ ಅಂತ ಹೇಳ್ತಾ ಈ ವಿಡಿಯೋನ ಪ್ರಾರಂಭ ಮಾಡ್ತಿದ್ದೀವಿ. ಜೊತೆಗೆ ದಯವಿಟ್ಟು ಈ ವಿಡಿಯೋನ ಶೇರ್ ಮಾಡ್ತೀರಿ. ಶೇರ್ ಮಾಡಿದ್ರೆ ನಿಮಗೆ ಮಲೆ ಮಹದೇಶ್ವರ ಕಾರ್ಸ್ ವತಿಯಿಂದ ಒಂದು ಬಂಪರ್ ಉಡುಗೊರೆನೆ ತಗೋಬಹುದು. ಎಸ್ ಸರ್, ಅಂದ್ರೆ ಇದು ದಸರಾ ಮತ್ತು ದೀಪಾವಳಿಗೆ ಆಫರ್ ಕೊಡ್ತಾ ಇದ್ದಾರೆ. ಶೇರ್ ಮಾಡಿ ವಿಡಿಯೋನ, ನೀವು ಬಂಪರ್ನ ಹುಡುಗಿರ.
ದಸ್ ಎಲ್ಲ ಗಾಡಿ ಮೇಲೆ ಆಫರ್ ಇರುತ್ತೆ.
ಓಕೆ ಸೂಪರ್. ಓಕೆ ಸರ್, ಈಗ ಗಾಡಿಗಳ ಬಗ್ಗೆ ಹೇಳ್ತೀರಾ ಸರ್? ಹೋಗೋಣ ಬನ್ನಿ ಸರ್.
ಹೇಳ್ತೀನಿ ಬನ್ನಿ ಸರ್. ಎರ್ಟಿಗಾ ತೋರಿಸ್ತಾ ಇದ್ದೀನಿ. C N G petrol twenty two ಮಾಡಲು ಹತ್ತು ಲಕ್ಷ ಇಪ್ಪತ್ತು ಸಾವಿರ ಕೋಟ್ ಮಾಡ್ತಾಯಿದ್ದೀನಿ, ಒಂಬತ್ತು ಎಪ್ಪತ್ತು ಕೊಡ್ತೀನಿ, ಒಂಬತ್ತು ಎಪ್ಪತ್ತು ಕೊಡ್ತೀನಿ.
ಹಾಂ ಹಾಂ ಒಂಬತ್ತು ಎಪ್ಪತ್ತು ಕೊಡ್ತೀರಾ? ಇದಕ್ಕೂ ಲೋನ್ ಆಗುತ್ತಾ?
ಇದು ಬಂದು ನಿಮಗೆ ಏಳು ಏಳರಿಂದ ಎಂಟು ಲಕ್ಷ ಲೋನು ಮಾಡಿಕೊಡ್ತೀನಿ.
ಏಳರಿಂದ ಎಂಟು ಲಕ್ಷ ಲೋನ್ ಅಂದ್ರೆ ಎರಡು ಲಕ್ಷ ತಂದು ಕೊಟ್ಟರೆ ನೀವು ಗಾಡಿ ಕೊಟ್ಬಿಡ್ತೀರಾ?
ಹೌದು ಹೌದು ಹೌದು.
ಸೂಪರ್ ಸರ್. ನೋಡಿ ವೀಕ್ಷಕರ, ಹೊಸದಿದ್ದಂಗಿದೆ ಸರ್. ಟೋಟಲ್ ಎಷ್ಟಿದೆ ನಿಮ್ಮ ಹತ್ರ ಎರ್ಟಿಗಾ ಗಾಡಿಗಳು?
ಎರ್ಟಿಗಾ ಬಂದು ನನ್ನ ಹತ್ರ ಏಳರಿಂದ ಎಂಟು ಗಾಡಿ ಇದೆ.
ಏಳರಿಂದ ಎಂಟು ಗಾಡಿಗಳು. ನೋಡೋಣ ಸರ್, ಇಂಟೀರಿಯರ್ ನೋಡೋಣ ಯಾವ ರೀತಿ ಇದೆ.
ನೋಡಿ ನೋಡಿ ಓಪನ್ ಮಾಡಿ,
ಟೈರು ಕೂಡ ಹೊಸದಾಗಿದೆ.
ಎಲ್ಲ ಲೆದರ್ ಸೀಟು ನೋಡಿ,
ಓಕೆ,
ಎಲ್ಲ ಲೆದರ್ ಸೀಟ್ ಇದೆ, ಇದೇ ಥರ ಇದೆ ಎಲ್ಲ ಕಂಪ್ನಿ ಸೀಟು,
ಹಾಂ ಹಾಂ ನೋಡಿ ಸೂಪರ್ ಆಗಿದೆ.
ಎಲ್ಲ ಲೆದರ್ ಸೀಟ್ ಹಾಕ್ಸಿದ್ದೀವಿ ಎಲ್ಲ ಗಾಡಿಗೂ ಸೇಮ್ ಬರ್ತದೆ, ಎಲ್ಲ ಒಂದೇ ಡಿಟೋ.
ಹಾಂ ಸರ್.
ನೋಡಿ ಟೈರ್ ಕಂಡೀಷನ್ ನೋಡಿ,
ಹಾಂ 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 ಹೊಸ ಟೈರ್ಗಳಿದೆ.
ಟೈರ್ ಕಂಡೀಷನ್ ನೋಡಿ.
ಸೊ ಹೊರಗಡೆ ಬಾಡಿ ಕೂಡ ತುಂಬ ಏನೂ ಸ್ಕ್ರಾಚಸ್ ಆಗದಂಗೆ ಮೇಂಟೈನ್ ಮಾಡಿದ್ದೀರಾ ಸರ್.
ಹೌದು
ಓಕೆ ಸೂಪರ್ ಸರ್.
ನೋಡಿ, ಈ ಥರ ಆರರಿಂದ ಏಳಿದೆ.
ಆರರಿಂದ ಏಳಿದೆ.
ಹಾಂ, ಒಂದು ಏಳು ಗಾಡಿ ಸಿಗುತ್ತೆ ಪಕ್ಕ.
ಹಾಂ ಸರ್, ಇದು ಹಾಂ ಹಾಂ ಹಾಂ
ಎಲ್ಲ twenty two C N G, twenty two twenty two ನೋಡಿ. ಇದನ್ನು ಟ್ವೆಂಟಿ ಟು ಮಾಡಲೆ, ಇದು ಸಿ ಎನ್ ಜಿ ಪೆಟ್ರೋಲ್.
ಹಾಂ ಹಾಂ
ಇದನ್ನು ನಿಮಗೆ ಹತ್ತು ಇಪ್ಪತ್ತು ಹೇಳ್ತಾ ಇದ್ದೀನಿ, ಒಂಬತ್ತು ಎಪ್ಪತ್ತು ಕೊಡ್ತೀನಿ.
ಒಂಬತ್ತು ಎಪ್ಪತ್ತಕ್ಕೆ ವೀಕ್ಷಕರು ನೋಡಿ, ನಿಮಗೆ ಒಂದು ಲಕ್ಷ ಎಪ್ಪತ್ತು ಸಾವಿರ ತೊಗೊಂಡು ಬಂದರೆ ಸಾಕು, ನಿಮಗೆ ಕಾರ್ಗಳು ಸಿಗುತ್ತೆ ಅಲ್ಲಿ. ಎಸ್ ಸರ್.
ನೋಡಿ ಇದನ್ನು ವೆಹಿಕಲ್ ನಂಬರ್ ನೋಡ್ಕೊಳ್ಳಿ, ಟೂ ಜೀರೋ ಟೂ ಸೆವೆನ್ನು.
ಹಾಂ ಸರ್,
ಇದು ನಿಮಗೆ ಹತ್ತು ಲಕ್ಷ ಇಪ್ಪತ್ತು ಸಾವಿರ ಹೇಳ್ತಾ ಇದ್ದೀನಿ, ಒಂಬತ್ತು ಎಪ್ಪತ್ತು ಕೊಡ್ತೀನಿ.
ಒಂಬತ್ತು ಎಪ್ಪತ್ತು ಕೊಡ್ತಾರೆ. ಜೊತೆಗೆ ಟೈರ್ಗಳು ನೋಡ್ತಿರ್ಬೋದು ನೋಡಿ, ಫುಲ್ ನಾಲ್ಕು ಟೈರ್ ಕೂಡ ಹೊಸದಾಗಿರುತ್ತೆ.
ಆಮೇಲೆ ಒಳಗಡೆ ನೋಡಿ, ಸೀಟ್ ನೋಡಿ, ಎಲ್ಲ ಒಂದೇ ಥರ ಇದೆ ನೋಡಿ.
ಜೊತೆಗೆ ಒಳಗಡೆ condition. Yes sir. Okay super sir.
ಈ ಆಮೇಲೆ ಓಡಿರೋದೆಲ್ಲ ನಿಮಗೆ ಎಪ್ಪತ್ತು ಸಾವಿರ, ತೊಂಬತ್ತು ಸಾವಿರ, ಒಂದು ಲಕ್ಷ ಒಳಗಡೆನೇ ಓಡಿದೆ
ಹಾಂ ಸರ್. ಹಾಂ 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 ಸರ್, ಇಲ್ಲೊಂದು ವೈಟ್ ಒಂದಿದೆ ಆ ಕಡೆ.
ನೋಡಿ. ಅದನ್ನು ಅಷ್ಟೇ ಟ್ವೆಂಟಿ ಟೂ ಮಾಡಲಿ, ಅದನ್ನು ಗಾಡಿ ನಂಬರ್ ನೋಡ್ಕೊಳ್ಳಿ, two three eight six.
ಹಾಂ ಸರ್. Okay,
ಇದನ್ನು ಟ್ವೆಂಟಿ ಟೂ ಮಾಡಲು, ಸಿಂಗಲ್ ಓನರು
ಎಲ್ಲ ಮಾಡಲ್ಗಳು ಗಾಡಿಗಳಿದೆ ನಿಮ್ಮ ಹತ್ರ.
ನೋಡಿ. ಇದನ್ನು ಸೀಟ್ ಹಂಗೆ ಬರುತ್ತೆ, ಎಲ್ಲ ಒಂದೇ ಕಂಪ್ನಿ ಗಾಡಿಗಳೇ, ಸಿಂಗಲ್ ಓನರು.
ಹಾಂ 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 ನೋಡಿ.
ಈ ಗಾಡಿ ಬಂದು ಒಂದು ಲಕ್ಷ ಹದಿನೈದು ಸಾವಿರ ಓಡಿದೆ, ಇದು ಒಂದು ಹದಿನೈದು ಓಡಿದೆ, single owner twenty two.
ಹಾಂ ಸರ್. Okay sir, Ertiga ಇಷ್ಟಿದೆ ಅಂತ ಹೇಳಿದ್ರಿ, ಮತ್ತೆ
Ertiga ಎರ್ಟಿಗಾ ನಿಮಗೆ ಏಳರಿಂದ ಎಂಟು ಗಾಡಿ ಇಟ್ಕೊಳ್ಳಿ, ಏಳರಿಂದ ಎಂಟು ಗಾಡಿ ಸಿಗ್ಬೋದು.
ಹಾಂ ಸರ್. Okay, super sir. ಒಳಗಡೆ ಕಾರ್ಗಳಿದಾವೆ, ಸುಮಾ ಸುಮಾರು ಕಾರ್ಗಳಿದಾವೆ ಸರ್.
ಕಾರ್ಗಳು ನಮ್ಮ ಹತ್ರ ಒಂದು ಎಂಬತ್ತು ವೆಹಿಕಲ್ ಇದೆ, ಎಂಬತ್ತು ವೆಹಿಕಲ್ ಇದೆ ನೋಡಿ.
ಹಾಂ ಸರ್. ಇಲ್ಲಿಂದ
ಇ ಟಿ ಎಸ್ ನೋಡಿ, ಒಂದು ಲೈನ್ ಇದೆ ಫುಲ್ ಎಲ್ಲ ವೈಟ್ ಕಲರು ನೋಡಿ, ಎಲ್ಲ ನೈನ್ಟೀನ್ ಸಿಂಗಲ್ ಓನರು.
ನೋಡಿ, ಫುಲ್ ಇಟಿಯೋಸ್ ಇದು.
ಇದು ಬಂದು ಎಂಬತ್ತಾರು ಸಾವಿರ ಓಡಿದೆ, ಅದು ಒಂದು ಲಕ್ಷ ಮೂರು ಸಾವಿರ ಓಡಿದೆ, ಎಪ್ಪತ್ತಾರು ಸಾವಿರ, ಎಲ್ಲ ಮಿಕ್ಸ್ ಇದೆ ಗಾಡಿ, ಎಲ್ಲ ಮಿಕ್ಸ್ ಇದೆ.
ಹಾಂ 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 ಸರ್. ಓಕೆ.
ನೀವು ಯಾವುದೇ ತೊಗೊಳ್ಳಿ, ಆರೂವರೆ ಲಕ್ಷ, ಆರೂವರೆ ಲಕ್ಷ.
ಆರು ಯಾವುದೇ ತೊಂದರೂ ಆರೂವರೆ ಲಕ್ಷ.
ಟೂ ತೌಸಂಡ್ ನೈನ್ಟೀನ್ ಆರೂವರೆ ಲಕ್ಷ ನೆಗೋಷಿಯಬಲ್ಲು.
ಹಾಂ ಸರ್.
ಟೂ ತೌಸಂಡ್ ನೈನ್ಟೀನ್ ಆರೂವರೆ ಲಕ್ಷ ನೆಗೋಷಿಯಬಲ್ಲು.
ಹಾಂ ಸರ್.
ಇದು ಆರೂವರೆ ಲಕ್ಷ ನೆಗೋಷಿಯಬಲ್ ನೈನ್ಟೀನು.
ಓಕೆ
ನೋಡಿ ಇದನ್ನು ನೋಡಿ, ತ್ರೀ ಜೀರೋ ನೈನ್ ಜೀರೋ ಆರೂವರೆ ಲಕ್ಷ ನೆಗೋಷಿಯಬಲ್ಲು, ನೈನ್ಟೀನ್ ಮಾಡಲು, ನಾಲ್ಕು ನಾಲ್ಕೂವರೆ ಲೋನು ಆಗುತ್ತೆ.
ಸರ್. ನಾಲ್ಕೂವರೆ ಲೋನು ಆಗುತ್ತೆ, ಆರೂವರೆ ಲಕ್ಷ ಫೈನಲ್ಲು. ಹಂಗಾರೆ ಎರಡು ಲಕ್ಷ ತೊಗೊಂಬಂದ್ರೆ ಓಕೆ ಸರ್.
ಆರೂವರೆ ಲಕ್ಷ ಇಲ್ಲ ನೆಗೋಷಿಯಬಲ್ ಆಗುತ್ತೆ.
ಅಂದರೆ ನಾ ಎರಡು ಲಕ್ಷ ತೊಗೊಂಡು ಬಂದರೆ ಸಾಕು ನಿಮಗೆ ಇ ಟಿ ಎಸ್ ತೊಗೊಂಡು ಹೋಗ್ಬೋದು ಅಂತ ಹೇಳ್ತೀರಾ.
ಹಾಂ, ಲೋನ್ ಮಾಡಿ ಕೊಡ್ತೀವಿ.
ಇಷ್ಟಿದೆ ನೋಡಿ ವೀಕ್ಷಕರ, ಇ ಟಿ ಎಸ್ ಗಾಡಿಗಳೇ ಇಷ್ಟು ಕಲೆಕ್ಷನ್ಸ್ ಇದೆ ಇಲ್ಲಿ ಮಲೆ ಮಹದೇಶ್ವರ.
ಇನ್ನು ನಮ್ಮ ಹತ್ರ ಒಂದು ಏಳರಿಂದ ಎಂಟು ವೆಹಿಕಲ್ ಇದೆ ಟೋಟಲ್ಲು, ಏಳರಿಂದ ಎಂಟು ವೆಹಿಕಲ್ ಇದೆ.
ಹಾಂ ಸರ್. Okay, super sir. ಈಗ ಮಾರುತಿ ಸುಜುಕಿ ಕಡೆ ಹೋಗೋಣ. ಇ ಟಿ ಎಸ್ ತೋರಿಸಿದ್ರಿ ಮಾರುತಿ.
ಆಯಿತು, ಹೋಗೋಣ.
ಹಾಂ ಸರ್.
ಅದೂ ಇದೆ, ಒಂದು ಇಪ್ಪತ್ತು ಗಾಡಿ ಇದೆ.
ಇಪ್ಪತ್ತು ಗಾಡಿ ಇದೆ.
ಮಾರುತಿ ಸ್ವಿಫ್ಟ್ ಡಿಸೈರು ಇಪ್ಪತ್ತು ಗಾಡಿ ಇದೆ.
ಹಾಂ ಸರ್.
ಅದು ಟೂ ತೌಸಂಡ್ ಟ್ವೆಂಟಿ ತ್ರೀ ಮಾಡಲಿದ್ದು, single owner, C N G petrol, ಏಳು ಲಕ್ಷ ಅರವತ್ತು ಸಾವಿರ ಹೇಳ್ತಾ ಇದೀವಿ, ನೆಗೋಷಿಯಬಲ್ ಆಗುತ್ತೆ.
ಹಾಂ ಹಾಂ ಏಳು ಲಕ್ಷ ಅರವತ್ತು ಸಾವಿರ ನೋಡಿ, ನೆಗೋಷಿಯಬಲ್ ಆಗುತ್ತೆ.
ಸಿ ಎನ್ ಜಿ ಪೆಟ್ರೋಲ್ ನಮ್ಮ ಹತ್ರ ಏಳರಿಂದ ಎಂಟು ವೆಹಿಕಲ್ ಇದೆ.
ಹಾಂ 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 ಜೊತೆಗೆ ನೀವು ನೋಡ್ತಿರ್ಬೋದು ಕಾರ್ ಕಂಡೀಷನ್ ಕೂಡ ಹೊರಗಡೆನೂ ಕೂಡ ಸಖತ್ತಾಗಿ ಮೇಂಟೈನ್ ಮಾಡಿದ್ರೆ ಯಾವುದೇ ಥರ ಸ್ಕ್ರಾಚಸ್ ಇರಲ್ಲ. ಒಂದ್ಸರಿ ನೀವು ಶೋರೂಮ್ ವಿಸಿಟ್ ಮಾಡಿದ್ರೆ ಗೊತ್ತಾಗುತ್ತಲ್ಲ ಸರ್?
ಹೌದು.
Okay sir.
ಆಮೇಲೆ ಇದು ಟೂ ತೌಸಂಡ್ ಟ್ವೆಂಟಿ ತ್ರೀ ಮಾಡಲು ಪೆಟ್ರೋಲ್ ಇದು.
ಹಾಂ ಹಾಂ ಹಾಂ
ಇದು ನಿಮಗೆ ಏಳು ಲಕ್ಷ ಮೂವತ್ತು ಸಾವಿರ ಹೇಳ್ತಾ ಇದೀವಿ, ನೆಗೋಷಿಯಬಲ್ ಆಗುತ್ತೆ.
Okay, super sir.
ಇದು ನೋಡಿ ಟೂ ತೌಸಂಡ್ ನೈನ್ಟೀನ್ ಮಾಡಲಿದ್ದು, ಇದು ಬಂದು ನಿಮಗೆ ಟೂರ್ ಎಸ್ ಬರ್ತದೆ.
ಹಾಂ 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 ಸರ್.
ಇದು ಐದು ಲಕ್ಷ ಎಪ್ಪತ್ತು ಸಾವಿರ ಕೊಟ್ಟು ಮಾಡ್ತಾ ಇದೀವಿ, ಐದು ಲಕ್ಷ ನಲ್ವತ್ತು ಸಾವಿರ ಕೊಡ್ತೀವಿ,
ಐದು ಲಕ್ಷ ನಲ್ವತ್ತು ಸಾವಿರ ಕೊಡ್ತಾರೆ, ಜೊತೆಗೆ ಲೋನು ಕೂಡ ಆಗುತ್ತೆ.
ಲೋನು ಮಾಡಿಕೊಡ್ತೀವಿ.
ಸರ್. ಹಾಂ ಸರ್.
ಇದು ಟ್ವೆಂಟಿ ಫೋರ್ ಮಾಡಲಿದ್ದು, ಹದಿಮೂರು ಸಾವಿರ ಓಡಿದೆ, V X I ಪೆಟ್ರೋಲು.
ಹಾಂ ಸರ್. ಹಾಂ sir. ಹಾಂ ಸರ್. ಹ್ಞೂ ಹ್ಞೂ
ಇದು ಬಂದು ನಿಮಗೆ ಏಳು ಲಕ್ಷ ಅರವತ್ತು ಸಾವಿರ ಕೋಟ್ ಮಾಡ್ತಾ ಇದ್ದೀವಿ, ಏಳು ಲಕ್ಷ ನಲ್ವತ್ತು ಸಾವಿರ ಮಾಡಿಕೊಡ್ತೀವಿ.
ಓಕೆ okay super sir.
Loan ಆರು ಲಕ್ಷ ಲೋನ್ ಮಾಡಿಕೊಡ್ತೀವಿ, ಆರು ಲಕ್ಷ.
Yes sir.
ನೋಡಿ ಇ ಟಿ ಎಸ್ ಬಂದು ನೈನ್ಟೀನ್ ಪ್ಲಾಟಿನಮ್ ಇದು, ಸಿಂಗಲ್ ಓನರ್, ಒಂದು ಲಕ್ಷ ಮೂವತ್ತ್ಮೂರು ಸಾವಿರ ಓಡಿದೆ.
ಹಾಂ ಸರ್. ಹಾಂ ಸರ್.
ಇದು ಬಂದು ನಿಮಗೆ ಏಳು ಲಕ್ಷ ಇಪ್ಪತ್ತು ಸಾವಿರ ಕೋಟ್ ಮಾಡ್ತಾ ಇದ್ದೀವಿ, ಆರು ಲಕ್ಷ ಎಂಬತ್ತೈದು ಸಾವಿರ ಕೊಡ್ತೀನಿ.
ಓಕೆ. ಆರು ಲಕ್ಷ ಎಂಬತ್ತೈದು ಸಾವಿರ ಇ ಟಿ ಎಸ್ ತೊಗೊಂಡು ಹೋಗ್ಬೋದು.
ಹೌದು ನೋಡಿ, ನಿಮ್ಮದು ಬಿಜಾಪುರ ಗಾಡಿ ಇದು, twenty four K twenty eight, twenty four model, K twenty eight passing Bijapur, Z X I plus, ಎಲ್ಲ ಒಂಬತ್ತು ಲಕ್ಷ ಮಾಡ್ತವ್ರೆ, ನಾವು ಎಂಟು ಲಕ್ಷ ಎಂಬತ್ತು ಸಾವಿರ ಕೊಡ್ತೀವಿ.
ಎಸ್ ಸರ್. ಹಾಂ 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 K twenty eight. ಹಾಂ sir. ಹಾಂ ಸರ್. ಎಂಟು ಲಕ್ಷ ಎಂಬತ್ತು ಸಾವಿರಕ್ಕೆ ನೋಡಿ, Bijapur passing ಇರುತ್ತೆ.
Z X I plus button start push button ಇದು,
ಓಕೆ. ಹಾಂ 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 ಸರ್.
ಪುಷ್ ಬಟನ್ನು ಎಂಟು ಲಕ್ಷ ಎಂಬತ್ತು ಸಾವಿರ ಕೊಡ್ತೀವಿ.
ಓಕೆ ಸರ್, ಓಪನ್ ಮಾಡಿ ನೋಡ್ಬೋದು ಸರ್ ಇದು?
ನೋಡಿ
ಓಕೆ.
ನೋಡಿ sir, Z X I top end ಇದು, ಬಟನ್ ಸ್ಟಾರ್ಟ್ ಬರುತ್ತೆ, ಪುಷ್ ಬಟನ್.
ಹಾಂ ಹಾಂ ಓಹೋ ಹೋ ಓಕೆ, ಸೂಪರ್ ಸರ್. ಸೀಟ್ಗಳಲ್ಲೂ ಕಾಂಪ್ರಮೈಸ್ ಆಗಿಲ್ಲ ಸರ್, ಹೊರಗಡೆ ಬಾಡಿನೂ ಕೂಡ ಅಷ್ಟೇ ಮೇಂಟೈನ್ ಮಾಡಿದ್ದೀರಾ ಸರ್.
ಹೌದು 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 ಹೌದು, ಡಾಕ್ಯುಮೆಂಟ್ ಎಲ್ಲ ಕ್ಲಿಯರ್ ಇರುತ್ತೆ.
ಡಾಕ್ಯುಮೆಂಟ್ಸ್ ಎಲ್ಲ ಕ್ಲಿಯರ್ ಇರುತ್ತೆ ಸರ್ ಇದಕ್ಕೆ? Okay, super sir.
Yes sir. ನೋಡಿ ವೀಕ್ಷಕರೇ, ಅನೇಕ ಕಾರ್ಗಳಿದಾವೆ, ಎಲ್ಲನೂ ಓಪನ್ ಮಾಡಿ ತೋರ್ಸೋಕ್ಕಾಗಲ್ಲ. ಸೊ ಒಂದ್ಸರಿ ನೀವು ಶೋರೂಮ್ಗೆ ವಿಸಿಟ್ ಮಾಡಿ. ಎಸ್ ಸರ್.
ನೋಡಿ, ಎಲ್ಲ ಅಲ್ಲಿ ಆ ಕಡೆ ಇರೋದೆಲ್ಲ ಆಪಲ್ ಕಟ್ಟೆ, ಎಲ್ಲ ನ್ಯೂ ನ್ಯೂ ಡಿಸೈರ್ ಇರೋದು
ಹಾಂ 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 ಓಕೆ ಸರ್. ಏನು ರೇಟಿಂದ ಸ್ಟಾರ್ಟ್ ಆಗುತ್ತೆ ಸರ್ ಅದು?
ಸರ್. ಎಲ್ಲ ಏಳು ಅರವತ್ತು C N G petrol petrol ಇನ್ನೊಂದು ಇಪ್ಪತ್ತೈದು ಮೂವತ್ತು ಸಾವಿರ ಕಮ್ಮಿ ಆಗುತ್ತೆ.
ಹಾಂ ಸರ್.
ನಡೀರಿ ತೋರಿಸ್ಬಿಡ್ತೀನಿ, ಅದೇ ತೋರ್ಸೋಣ ನಡೀರಿ. ಇದು ಟ್ವೆಂಟಿ ಮಾಡಲು ಡೀಸೆಲ್ ವರ್ಷನ್ ಇದು.
ಓಕೆ.
ಇದು ಎಲ್ ಡಿ ಐ ಬರ್ತದೆ ಇದು.
ಹಾಂ ಸರ್.
ಇದು ಬಂದು ನಿಮಗೆ ಏಳು ಲಕ್ಷ ಇಪ್ಪತ್ತು ಸಾವಿರ ಕೊಟ್ಟು ಮಾಡ್ತಾಯಿದ್ವಿ, ಆರು ಲಕ್ಷ ಎಂಬತ್ತು ಸಾವಿರ ಕೊಡ್ತೀವಿ.
ಆರು ಲಕ್ಷ ಎಂಬತ್ತು ಸಾವಿರಕ್ಕೆ. Okay
Diesel twenty ಮಾಡಲು ಸಿಂಗಲ್ ಓನರು.
Okay sir.
ಇದು ಬಂದು twenty three Z X I plus ಇದು.
ಹಾಂ ಸರ್.
ಇದು ಪುಷ್ ಬಟನ್ ಗಾಡಿ ಇದು, ಟ್ವೆಂಟಿ ತ್ರೀ ಪೆಟ್ರೋಲು.
ಹಾಂ ಹಾಂ
ಇದು ಬಂದು ಏಳು ಲಕ್ಷ ಎಂಬತ್ತು ಸಾವಿರ ಕೊಟ್ಟು ಮಾಡ್ತಾಯಿದ್ವಿ, ಏಳು ಅರವತ್ತು ಕೊಡ್ತೀವಿ.
Okay super sir.
ಇದು ನೋಡಿ ಟ್ವೆಂಟಿ ಮಾಡಲು ಡೀಸೆಲ್ ಇದು, ಆರು ಲಕ್ಷ ಎಪ್ಪತ್ತು ಸಾವಿರ ಹೇಳ್ತಾ ಇದ್ದೀವಿ, ಆರು ನಲ್ವತ್ತು ಕೊಡ್ತೀವಿ.
ಹಾಂ ಹಾಂ ಓಕೆ, ಆರು ನಲ್ವತ್ತಕ್ಕೆ ಬರುತ್ತೆ car.
Diesel version single owner twenty ಮಾಡಲು.
Okay sir. Okay sir, ಅಂದರೆ ಬೆಟರು ನೋಡೋವಂಥ ವೀಕ್ಷಕರು ಇಲ್ಲಿ ಬಂದರೆ ಒಂದು ಗೊತ್ತಾಗ್ಬಿಡುತ್ತೆ ಅಂತ ಹೇಳ್ತೀರಾ?
ಯಾವ ಗಾಡಿ ಬೇಕೋ ಅವ್ರು ಚಾಯ್ಸ್ ಮಾಡಿ ತೊಗೊಳ್ಳಿ.
ಹಾಂ ಸರ್.
ಒಂದಲ್ಲ ಹತ್ತಿರ್ತದೆ, ನೋಡಿಕೊಂಡು ಲೇಟೆಸ್ಟ್ ಗಾಡಿಗಳು ಯಾವ್ದು ಬೇಕಾದ್ರೆ ತೊಗೊಳ್ಳಿ.
ಹಾಂ ಸರ್.
ಲೋನ್ ಆಪ್ಷನ್ ಮಾಡ್ಕೊಡ್ತೀವಿ, ಎಕ್ಸ್ಚೇಂಜ್ ಆಫರ್ ಇದೆ.
ಹಾಂ ಸರ್.
ಯಾವುದೇ ಗಾಡಿ ತೊಗೊಳ್ಳಿ ನೀವು, ಎಕ್ಸ್ಚೇಂಜ್ ಆಫರ್ ಮಾಡ್ಕೊಡ್ತೀವಿ.
Okay super sir.
ಆಮೇಲೆ ನೋಡಿ ಇದು white board twenty two ಮಾಡಲು ಪೆಟ್ರೋಲ್ ಇದು,
White board twenty two ಮಾಡಲು ಪೆಟ್ರೋಲ್. ಓಕೆ. ಹಾಂ ಹಾಂ ಸರ್.
ಪೆಟ್ರೋಲು ಟ್ವೆಂಟಿ ಟೂ ಮಾಡಲ್ ಇದು. ಇದು ಬಂದು ನಿಮಗೆ ಏಳು ಲಕ್ಷ ಹತ್ತು ಸಾವಿರ ಕೋಟ್ ಮಾಡ್ತಾಯಿದ್ದೀವಿ, ಆರು ಲಕ್ಷ ಎಪ್ಪತ್ತು ಸಾವಿರ ಕೊಡ್ತೀವಿ.
Okay super sir.
ಇದು ಆಪಲ್ ಕಟ್ಟು ಟ್ವೆಂಟಿ ಟೂ ಮಾಡಲು ಪೆಟ್ರೋಲು ಸಿಂಗಲ್ ಓನರು.
ಹಾಂ ಸರ್.
ಇದು ನೋಡಿ ಟ್ವೆಂಟಿ ತ್ರೀ ಮಾಡಲು ಇದು single owner C N G petrol, ಏಳು ಲಕ್ಷ ಅರವತ್ತು ಸಾವಿರ ಹೇಳ್ತಾ ಇದ್ದೀವಿ, ಸ್ವಲ್ಪ ನೆಗೋಷಿಯಬಲ್ ಆಗುತ್ತೆ.
ಹಾಂ ಹಾಂ ಸರ್. Okay super sir.
ಇದು ನೋಡಿ ಟ್ವೆಂಟಿ ತ್ರೀ ಮಾಡಲು ಪೆಟ್ರೋಲು ಸಿಂಗಲ್ ಓನರು, ಏಳು ಲಕ್ಷ ಇಪ್ಪತ್ತು ಸಾವಿರ ಹೇಳ್ತಾ ಇದ್ದೀವಿ, ನೆಗೋಷಿಯಬಲ್ ಆಗುತ್ತೆ.
ಹಾಂ ಸರ್. ಸರ್ ಓಕೆ, ಈಗ ನೋಡಿ ತೋರಿಸಿ ಸರ್, ಪ್ರತಿಯೊಂದು ಕಾರು ತೋರಿಸಿದ್ರೆ ಪ್ರತಿಯೊಂದಕ್ಕೂ ಲೋನ್ ಆಗುತ್ತೆ.
ಪ್ರತಿಯೊಂದಕ್ಕೂ ಲೋನ್ ಆಗುತ್ತೆ.
ಹಾಂ ಸರ್.
ಹದಿನಾರು ಮಾಡಲಿಂದ ಲೋನ್ ಮಾಡಿಸ್ಕೊಡ್ತೀವಿ, ಹದಿನಾರು ಮಾಡಲಿಂದನೂ ಲೋನ್ ಆಗುತ್ತೆ.
ಹಾಂ ಸರ್.
ಆಲ್ ಕರ್ನಾಟಕ ಎಲ್ಲಾರು ಇರಲಿ ಲೋನ್ ಮಾಡಿಸ್ಕೊಡ್ತೀವಿ.
ಹಾಂ ಸರ್.
ನಮ್ದು ಆಫೀಸ್ ಬಂದು ರಾಜರಾಜೇಶ್ವರಿ ನಗರದಲ್ಲಿ ಪೊಲೀಸ್ ಸ್ಟೇಷನ್ ಇದೆಯಲ್ಲ, ಸ್ವಲ್ಪ ಮುಂದೆ ಬಂದರೆ ಮೆಟ್ ಪ್ಲೇಸ್ ಇದ್ದರೆ ಅದ್ರ ಆಪೋಸಿಟ್ ಆಫೀಸ್ ಇರೋದು. ಎಕ್ಸ್ಚೇಂಜ್ ಆಫರ್ ಇದೆ, ಯಾವುದೇ ಗಾಡಿ ಮೇಲೆ ಎಕ್ಸ್ಚೇಂಜ್ ಮಾಡ್ಕೊಬೋದು, ಅದು ಮಾಡ್ಕೋಬೋದು.
ಓಕೆ ಸೂಪರ್.
ಆಮೇಲೆ ಆಲ್ ಕರ್ನಾಟಕ ಎಲ್ಲಾರು ಇರಲಿ ಲೋನ್ ಮಾಡಿಸ್ಕೊಡ್ತೀವಿ.
ಹಾಂ ಸರ್.
ಸಿವಿಲ್ ಇಲ್ಲ ಅಂದವ್ರಿಗೂ ಲೋನ್ ಮಾಡಿಸ್ಕೊಡ್ತೀನಿ, ಸಿವಿಲೇ ಇರಬಾರ್ದು ಅವ್ರಿಗೆ, ಇಲ್ಲ ಅಂದವ್ರಿಗೂ ಲೋನ್ ಮಾಡಿಸ್ಕೊಡ್ತೀವಿ.
ಹಾಂ ಸರ್. ಹಾಂ ಹಾಂ
ಇಪ್ಪತ್ತು ಪರ್ಸೆಂಟ್ ಇರಲಿ, ಮೂವತ್ತು ಪರ್ಸೆಂಟ್ ಇರಲಿ, ಇದು ಮೂವತ್ತು ಪರ್ಸೆಂಟ್ ನಲ್ವತ್ತು ಪರ್ಸೆಂಟ್ ಲೋನ್ ಮಾಡಿಸ್ಕೊಡ್ತೀವಿ.
ಓಕೆ. ಹಾಂ ಸರ್.
ಸಿವಿಲ್ ಬಂದು ಅವ್ರದ್ದು ನಾನ್ನೂರು ಇದ್ರೂ ಮಾಡಿಸ್ಕೊಡ್ತೀನಿ, ನಾನ್ನೂರು ಮುನ್ನೂರು ಇದ್ರೂ ಲೋನ್ ಮಾಡಿಸ್ಕೊಡ್ತೀವಿ.
ಓಕೆ ಸೂಪರ್ ಸರ್. ಹ್ಞೂ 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 ಹ್ಞೂ
ಆದರೆ ತರ್ಟಿ ಪರ್ಟಿ ತರ್ಟಿ ಫಾರ್ಟಿ ಪರ್ಸೆಂಟ್ ಆಗುತ್ತೆ, ಫುಲ್ ಆಗಲ್ಲ ಲೋನು.
ಓಕೆ. ಹಾಂ ಹಾಂ ಹಾಂ
ಮೂವತ್ತರಿಂದ ನಲ್ವತ್ತು ಪರ್ಸೆಂಟ್ ಲೋನ್ ಮಾಡಿಸ್ಕೊಡ್ತೀನಿ. ಆಲ್ ಕರ್ನಾಟಕ ಎಲ್ಲಾರ ಇರಲಿ, ಬೆಂಗಳೂರಲ್ಲಿ ಬಾಡಿಗೆ ಮನೆ ಇರಬೇಕು, ಪಕ್ಕಾ ಲೋನ್ ಮಾಡಿಸ್ಕೊಡ್ತೀನಿ.
ಓಕೆ ಸರ್. ಹಾಂ ಹಾಂ Okay sir.
Civil ಇಲ್ಲ ಅಂದರೆ ಲೋನ್ ಮಾಡಿಸ್ಕೊಡ್ತೀವಿ.
ಹಾಂ ಸರ್.
ಓಕೆ, ಇದು ನೋಡಿ ಟೂ ತೌಸಂಡ್ ಸೆವೆಂಟೀನ್ ಮಾಡಲು ಲಾಂಗ್ ಡಿಕ್ಕಿ ಡಿಸೈರ್ ಇದು.
ಹಾಂ ಸರ್.
ಇದು ಬಂದು ನಿಮಗೆ ನಾಲ್ಕು ಲಕ್ಷ ಮೂವತ್ತು ಸಾವಿರ ಹೇಳ್ತಾ ಇದ್ದೀವಿ, ಒಂದು ನಾಲ್ಕು ಲಕ್ಷ ಕೊಡ್ತೀವಿ ನೋಡಿ ಸರ್.
ಹಾಂ ಸರ್. ನಾಲ್ಕು ಲಕ್ಷಕ್ಕೆ ಕೊಡ್ತೀರಾ ಲೋನ್?
ಹೌದು, ಮೂರು ಲಕ್ಷ ಮೂರು ಲಕ್ಷ ಲೋನ್ ಮಾಡಿಕೊಡ್ತೀವಿ.
ಓಹೋ, ನೋಡಿ ವೀಕ್ಷಕರೇ, ಮೂರು ಲಕ್ಷ ಲೋನ್ ಆಗುತ್ತೆ. ನೀವು ಒಂದೇ ಲಕ್ಷ ತಗೊಂಡ್ ಬಂದ್ರೆ ಈ ಡಿಸೈರ್ ಗಾಡಿನ ತಗೊಂಡು ಹೋಗ್ಬೋದು ಅಲ್ವಾ ಸರ್?
ಹೌದು, ಗುಡ್ ಕಂಡೀಷನು, ಸಿಂಗಲ್ ಓನರು, ಗಾಡಿ ಓಡಿರೋದೇ ಬರೀ ನಿಮಗೆ ಎಂಬತ್ತೆರಡು ಸಾವಿರ ಓಡಿದೆ,
ಸರ್ ಕಂಡೀಷನ್ ಯಾವ ರೀತಿ ಇದೆ? ಟೈರ್ ಎಲ್ಲ ತುಂಬಾ. ಹಾಂ ಸರ್. ಎಂಬತ್ತೆರಡು ಸಾವಿರ ಓಡಿದೆ, ಜೊತೆಗೆ single owner.
Single owner.
Okay super sir. ನೋಡಿ ಕಾರೆಲ್ಲ ಹೇಗಿದೆ.
ಇದು ನೋಡಿ ಮಹೇಂದ್ರ ವೆರಾಟೋ Two thousand seventeen ಮಾಡಲಿದ್ದು.
ಹಾಂ sir. ಹಾಂ ಹಾಂ
ಇದು ಬಂದು ನಿಮಗೆ ಒಂದು ಲಕ್ಷ ಎಂಬತ್ತು ಸಾವಿರಕ್ಕೆ ಆಗುತ್ತೆ ನೋಡಿ.
ಒಂದು ಲಕ್ಷ ಎಂಬತ್ತು ಸಾವಿರಕ್ಕಾಗುತ್ತೆ.
ಇನ್ನೂ ನೆಗೋಷಿಯಬಲ್ ಆಗುತ್ತೆ.
ಓಕೆ, ಸೂಪರ್ ಸರ್. ಇದಕ್ಕೂ ಲೋನ್ ಆಗುತ್ತೆ ಸರ್?
ಇದಕ್ಕೆ ಲೋನ್ ಬಂದು ಒಂದು ಲಕ್ಷ ಲೋನ್ ಮಾಡಿಕೊಡ್ತೀವಿ.
ಓ, ಎಂಬತ್ತು ಸಾವಿರ ತೊಗೊಂಡು ಬಂದರೆ ಸಾಕು.
ಎಂಬತ್ತು ಸಾವಿರ ಇದ್ರೆ ಸಾಕು, ಒಂದು ಲಕ್ಷ ಲೋನ್ ಮಾಡಿಕೊಡ್ತೀವಿ. ಇನ್ನೂ ಸ್ವಲ್ಪ ನೆಗೋಷಿಯಬಲ್ ಆಗುತ್ತೆ ಬಂದು ಮಾತಾಡಿದ್ರೆ.
Okay, super sir. ವೀಕ್ಷಕರೇ, ಮಲೆ ಮಹದೇಶ್ವರ ಕಾರ್ಸ್ ಅಂದ್ರೆ ಒಂದು ಬಡವರಿಗೆ ಒಂದು ಸಹಾಯ ಆಗುವಂಥ ಕಾರ್ ಶೋರೂಮ್ ಅಂತಲೇ ಹೇಳ್ಬೋದು. ಯಾಕಂದ್ರೆ ಏಯ್ಟಿ ಪರ್ಸೆಂಟ್ ಲೋನ್ ಜೊತೆಗೆ ನಿಮಗೆ ಎಕ್ಸ್ಚೇಂಜ್ ಆಫರ್ನು ಕೊಡ್ತಾ ಇದ್ದಾರೆ. ನೋಡಿದ್ವಿ, ಅನೇಕ ಕಾರ್ಗಳು ನೋಡಿದ್ವಿ, ಅನೇಕ ಕಾರ್ಗಳು ಕೂಡ ಮಾಡೆಲ್ ಕಾರ್ಗಳ ಜೊತೆಗೆ ಬೊಂಬಟ್ಟಾಗಿ ಮೇಂಟೈನ್ ಮಾಡಿದ್ದಾರೆ. ಡಾಕ್ಯುಮೆಂಟ್ಸ್ ವಿಚಾರಕ್ಕೆ ಕೇಳೋಣ ಯಾವ ರೀತಿ ಇರುತ್ತೆ ಸರ್. ಈಗ ಡಾಕ್ಯುಮೆಂಟ್ಸ್ ವಿಚಾರಕ್ಕೆ ಬಂದಾಗ ಪ್ರತಿಯೊಂದು ಕಾರು ಯಾವ ರೀತಿ ಇರುತ್ತೆ ಸರ್? ಟ್ರಾನ್ಸ್ಪರೆಂಟ್ ಆಗಿರುತ್ತಾ?
ಸರ್, ಡಾಕ್ಯುಮೆಂಟು ವಿಚಾರ ಬಂದರೆ ನಮ್ಮ ಹತ್ರ ಬ್ಯಾಂಕ್ ಎನ್ ಎಸ್ ಎಲ್ಲ ರೆಡಿ ಇರುತ್ತೆ. ಲೋನ್ ಬೇಕಾದ್ರೂ ಮಾಡಿಸ್ಕೊಡ್ತೀವಿ.
ಹ್ಞೂ ಹ್ಞೂ
ಆಮೇಲೆ ಎಲ್ಲ ರನ್ನಿಂಗ್ ಇರುತ್ತೆ, ಡಾಕ್ಯುಮೆಂಟು ಎಲ್ಲ ರನ್ನಿಂಗ್ ಇರುತ್ತೆ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಆರ್ ಟಿ ಅದೆಲ್ಲ ನಿಮಗೆ ಒನ್ ವೀಕು ಇಲ್ಲ ಟೆನ್ ಡೇಸು ಫಿಫ್ಟೀನ್ ಡೇಸ್ ಆಗುತ್ತೆ, ಒಂದೊಂದು ಟೈಮ್ ಲೇಟ್ ಆಗುತ್ತೆ.
ಹ್ಞೂ ಹ್ಞೂ
ಸಿ ಸಿ ಬೇಕಂದರೆ ಸಿ ಸಿ ಎತ್ತು ಕೊಡ್ತೀವಿ, ಟ್ರಾನ್ಸ್ಫರ್ ತುಂಬಿಕೊಡಿ ಅಂದರೆ ಟ್ರಾನ್ಸ್ಫರ್ ಮಾಡಿಕೊಡ್ತೀವಿ. ಅದು ಚಾರ್ಜಸ್ ಎಕ್ಸ್ಟ್ರಾ ಬರುತ್ತೆ, ಅವೆಲ್ಲ ಮಾಡಿಕೊಡ್ತೀವಿ.
ಓಕೆ
ಡಾಕ್ಯುಮೆಂಟ್ ಎಲ್ಲ ಪಕ್ಕ ಇರುತ್ತೆ.
ಓಕೆ ಸರ್, ಈಗ ಕಾರ್ ತೊಗೊಂಡಾದ್ಮೇಲೆ ಕೆಲವೊಂದಿಷ್ಟು ಜನಗಳಿಗೆ ಏನು ಕಂಪ್ನಿ ಸೇರಿಸ್ಬೇಕು ಅನ್ಸ ಅನ್ಕೊಂಡಿರ್ತಾರೆ.
ಓಕೆ
ಸೊ ಅಂಥದಕ್ಕೆಲ್ಲ ಏನಾರ ಸಜೆಸ್ಟ್ ಮಾಡ್ತೀರಾ, ಹೆಲ್ಪ್ ಮಾಡ್ತೀರಾ ಏನಾದರೂ?
ಸರ್, ಓಲಾ ಉಬರು ನಾವೇ ಅಟ್ಯಾಚ್ ಮಾಡಿಕೊಡ್ತೀವಿ. ಕಂಪ್ನಿ ಬೇಕಂದರೆ ಕಂಪ್ನಿಗೂ ಅಟ್ಯಾಚ್ ಮಾಡಿಕೊಡ್ತೀವಿ.
ಹ್ಞೂ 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 ಓಕೆ.
ಎರಡು ಆಪ್ಷನ್ ಇದೆ ನಮ್ಮ ಹತ್ರ. ಗಾಡಿ ತೊಗೊಂಡವ್ರಿಗೆ ಓಲಾ ಉಬರು ಅಟ್ಯಾಚ್ ಮಾಡ್ಕೊಡಿದ್ರೆ ಮಾಡಿಕೊಡ್ತೀವಿ, ಇಲ್ಲ ಕಂಪ್ನಿಗೆ ಅಟ್ಯಾಚ್ ಮಾಡ್ಕೊಡಿ ನಾವೇ ಮಾಡಿಕೊಡ್ತೀವಿ.
ಹ್ಞೂ ಅಂದರೆ ನಿಮ್ಮ ಹತ್ರ ಕಾರ್ ತೊಗೊಂಡ್ರೆ ಲಾಸ್ ಆಗಲ್ಲ ಅಂತ ಹೇಳ್ತೀರಾ?
ಏನಿಲ್ಲ, ದುಡಿಯೋಕೆ ತೊಗೊತಾರೆ, ಎಲ್ಲ ಥರ ಆಪ್ಷನ್ ಇರುತ್ತೆ ನಮ್ಮ ಹತ್ರ.
ಓಕೆ, ಹಾಂ ಸರ್. ಓಕೆ, ಹಾಂ ಸರ್.
ಅಟ್ಯಾಚು ನಾವೇ ಮಾಡಿಕೊಡ್ತೀವಿ, ಹೆಂಗೆ ಬೇಕಾದ್ರೂ ಇದು ಮಾಡ್ಕೊಡೋಂಥದ್ದು.
ಸರ್ ಸರ್ ಲೋನ್ ಬಗ್ಗೆನೂ ಹೇಳಿದ್ರಿ, ಇಷ್ಟು ಪರ್ಸೆಂಟ್ ಲೋನ್ ಅಂತ ಹೇಳಿದ್ರಿ, ಎಲ್ಲ ಕಾರ್ಗಳ ಮೇಲೆ ಆಗುತ್ತಾ?
ಲೋನ್ ಬಂದು ನೋಡಿ ಹದಿನಾರು ಮೇಲೆ ಹದಿನಾರು ಮೇಲೆ ನಿಮ್ಗೆ ಎಲ್ಲ ಗಾಡಿ ಮೇಲೂ ಲೋನ್ ಮಾಡಿಕೊಡ್ತೀನಿ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಆಲ್ ಕರ್ನಾಟಕ ಎಲ್ಲಾರ ಇಲ್ಲಿ ಲೋನ್ ಮಾಡಿಸ್ಕೊಡ್ತೀನಿ. ಸಿವಿಲ್ ಚೆನ್ನಾಗಿರಬೇಕು.
ಓಕೆ
ಸಿವಿಲ್ ಚೆನ್ನಾಗಿದ್ದರೆ ಎಪ್ಪತ್ತರಿಂದ ಎಂಬತ್ತು ಪರ್ಸೆಂಟ್ ಮಾಡಿಕೊಡ್ತೀವಿ.
ಓಕೆ
ಸಿವಿಲ್ ಇಲ್ಲ ಅಂದರೆ ಮುನ್ನೂರು ನಾನ್ನೂರು ಇರುತ್ತೆ ಸಿವಿಲು.
ಹ್ಞೂ ಹ್ಞೂ ಹ್ಞೂ
ಅವ್ರಿಗೆಲ್ಲ ಇವಾಗ ತರ್ಟಿ ಪರ್ಸೆಂಟು ಫಾರ್ಟಿ ಪರ್ಸೆಂಟ್ ಮಾಡಿಕೊಡ್ತೀನಿ.
ಹ್ಞೂ ಹ್ಞೂ
ಬಾಡಿಗೆ ಮನೆ ಇದ್ದರೂ ಲೋನ್ ಮಾಡಿಸ್ಕೊಡ್ತೀನಿ.
ಓಕೆ
ಮೂವತ್ತರಿಂದ ನಲ್ವತ್ತು ಪರ್ಸೆಂಟ್ ಲೋನ್ ಮಾಡಿಕೊಡ್ತೀನಿ. ಬೆಂಗಳೂರಲ್ಲಿ ಎಲ್ಲಾರ ಇರಲಿ ಬಾಡಿಗೆ ಮನೆ ಲೋನ್ ಮಾಡಿಸ್ಕೊಡ್ತೀನಿ.
ಹ್ಞೂ ಹ್ಞೂ ಸರ್, ಒಂದೂವರೆ ಲಕ್ಷ
ಆಮೇಲೆ ಒಂದೇ ದಿನದಲ್ಲಿ ಗಾಡಿ ಡೆಲಿವರಿ ಕೊಡ್ತೀನಿ ಲೋನ್ ಮಾಡಿ.
ಒಂದೇ ದಿನದಲ್ಲೇ ಗಾಡಿ ಡೆಲಿವರಿ ಕೊಡ್ತೀರಾ ಲೋನ್ ಮಾಡಿ?
ಈ ಮೂ ಸಿವಿಲ್ ಇರಲ್ವಲ್ಲ, ಮೂವತ್ತು ಪರ್ಸೆಂಟ್ ನಲ್ವತ್ತು ಪರ್ಸೆಂಟ್ ಒಂದೇ ದಿನದಲ್ಲಿ ಲೋನ್ ಮಾಡಿ ಗಾಡಿ ಸ್ಪಾಟಲ್ಲಿ ಡೆಲಿವರಿ ಕೊಡ್ತೀನಿ.
ಸ್ಪಾಟಲ್ಲಿ ಡೆಲಿವರಿ ಕೊಡ್ತೀರಾ?
ಹೌದು
ಓಕೆ, ಇಲ್ಲಿ ಯಾವುದೇ ಥರ ನಿಮಗೆ ನಿಮ್ಮ ಕಣ್ಣು ಮುಂದೆನೇ ಎಲ್ಲ ನಡೆಯುತ್ತೆ, ಜೊತೆಗೆ ಡಾಕ್ಯುಮೆಂಟ್ಸ್ ಇರುತ್ತೆ, ಕಾರ್ಗಳು ಕೂಡ ಇಲ್ಲಿ ಇರ್ತವೆ. ನೀವು ಯಾವ್ದನ್ನ ಆಯ್ಕೆ ಮಾಡ್ಕೊಂತೀರಾ ಅದ್ರ ಮೇಲೆ ಡಿಪೆಂಡ್ ಆಗುತ್ತಲ್ವ ಸರ್?
ಹೌದು,
ಸರ್, ಜೊತೆಗೆ ಒಂದೂವರೆ ಲಕ್ಷಕ್ಕೂ ಕಾರ್ ನಿಮ್ಮ ಹತ್ರ ಸಿಗುತ್ತೆ.
ಒಂದೂವರೆ ಲಕ್ಷದ್ದು ಇದೆ.
ಹಾಂ ಸರ್. ಸರ್, ಈಗ ಗೂಡ್ಸ್ ಗಾಡಿಗಳು ಏನಾರು ಇದೆಯಾ ಸರ್?
ಇಂಡಿ ಗೂಡ್ಸ್ ಇಲ್ಲ, ಗೂಡ್ಸ್ದು ಎರಡು ಆಟೋ ಇತ್ತು, ಅದು ಇದೆ, ಆಟೋ ಎರಡು ಇದೆ ಗೂಡ್ಸು.
ಹಾಂ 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 ಹಾಂ
ಇಂಡಿಗೋ ಇದೆ, ಒಂದೂವರೆ ಲಕ್ಷದಿಂದ ಸ್ಟಾರ್ಟ್ ಆಗುತ್ತೆ.
ಹ್ಞೂ ಹ್ಞೂ
ಮಹೇಂದ್ರ ವೆರಾಟೋ ಇದೆ, ಒಂದು ಎಂಬತ್ತರಿಂದ ಸ್ಟಾರ್ಟ್ ಆಗುತ್ತೆ.
ಹ್ಞೂ ಹ್ಞೂ
ಟಾ ಇದು ಮಹೇಂದ್ರ ಜೈಲೋ ಇದೆ, ಅದು ಬಂದು ನಿಮಗೆ ಎರಡು ಲಕ್ಷ ತೊಂಬತ್ತು ಸಾವಿರದಿಂದ ಸ್ಟಾರ್ಟ್ ಆಗುತ್ತೆ.
ಹ್ಞೂ ಹ್ಞೂ ಓಕೆ ಓಕೆ ಸರ್, ಈಗ ಎಕ್ಸ್ಚೇಂಜ್ ಮೇಳ ಅಂತ ಹೇಳಿದ್ರಿ, ಎಕ್ಸ್ಚೇಂಜ್ ಆಫರ್ ಕೊಡ್ತೀನಿ ಅಂತ ಹೇಳಿದ್ರಿ ಸರ್, ಇದು ಮುನ್ನೂರ ಅರವತ್ತೈದು ದಿನನೂ ಇರುತ್ತಾ?
ಎಲ್ಲ ಮಿಕ್ಸ್ ಇದೆ, ಮಿಕ್ಸ್ ಇದೆ ಗಾಡಿ. ಮುನ್ನೂರ ಅರವತ್ತೈದನೇ ಇರುತ್ತೆ.
ಹ್ಞೂ ಹ್ಞೂ
ಇವಾಗ ಅವ್ರದ್ದು ಯಾವುದೋ ಒಂದು ಇಂಡಿಕಾ ತೊಗೊಂಬಂದರು, ಇಲ್ಲ ಲೋ ಮಾಡಲಿ ಯಾವುದೋ ಡಿಸೈರ್ ತೊಗೊಂಬಂದರು, ಒಂದು ಲೇಟೆಸ್ಟ್ ಗಾಡಿ ಡಿಸೈರ್ ತೊಗೊತೀನಿ ಇಪ್ಪತ್ನಾಲ್ಕು ಮಾಡಲು ಅಂದ್ರೆ ತೊಗೊಂಡೋಗಿ ಅಂತೀವಿ, ಲೋನ್ ಮಾಡಿ ಕೊಡ್ತೀವಿ.
ಹ್ಞೂ ಓಕೆ ಓಕೆ ಹ್ಞೂ ಹ್ಞೂ
ಫುಲ್ ಕ್ಯಾಶ್ಗೂ ತೊಗೋಬೋದು, ಅದ್ರ ಮೇಲೆ ಲೋನ್ ಮಾಡಿಕೊಂಡು ಕೊಡಿ ಸರ್ ಅಂದ್ರೆ ಮಾಡಿಕೊಡ್ತೀವಿ.
ಓಕೆ ಸರ್, ಈಗ ಅಂದರೆ ಗೂಡ್ಸ್ ಗಾಡಿ ಇರುತ್ತೆ, ಅದನ್ನು ತಗೊಂಡ್ಬಿಟ್ಟು ಕಾರ್ ತೊಗೋಬೋದಾ ಸರ್?
ಹೌದು, ತಗೋಬೋದು, ತೊಗೊಬೋದು.
ಓಕೆ.
ಎಲ್ಲ ಥರ ಆಪ್ಷನ್ ಇದೆ, ಎಲ್ಲ ಥರ ಆಪ್ಷನ್ ಇದೆ.
ಹ್ಞೂ ಹ್ಞೂ ಓಕೆ ವೀಕ್ಷಕರೇ ನೋಡಿದ್ರಲ್ಲ, ಇದೊಂದು ನಮಗೆ ಅಂದರೆ ತುಂಬ ಮನ ಹತ್ರ ಆಗುವಂಥ ಶೋರೂಮ್ ಅಂತಲೇ ಹೇಳ್ಬೋದು. ನಿಮ್ಮ ಹತ್ರ ಹಳೆ ಗಾಡಿಗಳು ತೊಗೊಂಡು ಕಾರ್ಗಳನ್ನ ತೊಗೊಂಡೋಗಿ ಅದು ಬದುಕ್ಬೋದು. ಜೊತೆಗೆ ಕಂಪ್ನಿನ ಅಟ್ಯಾಚ್ ಮಾಡಿಕೊಡ್ತಾರೆ, ಓಲಾ ಊಬರ್ನು ಕೂಡ ಇವರೇ ಅಟ್ಯಾಚ್ ಮಾಡಿಕೊಡೋದ್ರಿಂದ ನಿಮಗೆ ಇದೊಂದು ಒಳ್ಳೆ ಅವಕಾಶ ಸರ್. ಈಗ ನೋಡುವಂಥ ವೀಕ್ಷಕರು ನಿಮ್ಮ ಈ ಶೋರೂಮ್ಗೆ ಬರ್ಬೇಕು, ಮಲೆ ಮಹದೇಶ್ವರ ಕಾರ್ಸ್ಗೆ ಬರ್ಬೇಕಂದ್ರೆ ಯಾವ ರೀತಿ ಬರ್ಬೇಕು ಸರ್ ಇದು?
ಸರ್, ನಮ್ಮದು ರಾಜರಾಜೇಶ್ವರಿ ನಗರ ಇದು R R Nagar police station ಇದೆ, ರಾಜರಾಜೇಶ್ವರಿ ನಗರ ಪೊಲೀಸ್ ಸ್ಟೇಷನ್ ಇದೆ.
ಹ್ಞೂ ಹ್ಞೂ ಹೌದು ಹೌದು.
ಆರ್ಚ್ ಒಳಗಡೆಯಿಂದ ಬಂದರೆ ಡಬಲ್ ರೋಡು ಪೊಲೀಸ್ ಸ್ಟೇಷನ್ ಬರುತ್ತೆ.
ಹಾಂ ಸರ್. ಹ್ಞೂ ಹ್ಞೂ
ಆ ಪೊಲೀಸ್ ಸ್ಟೇಷನ್ ಸ್ವಲ್ಪ ಮುಂದೆ ಬಂದರೆ ಪರಿಶುದ್ಧ ಜಲ ಇದೆ ವಾಟ್ರದ್ದು.
ಹಾಂ ಸರ್.
ಅದರಿಂದ ಮುಂದೆ ಬಂದರೆ ಮೆಟ್ ಪ್ಲಸ್ ಇದೆ ನೋಡಿ, ಮೆಡಿಕಲ್ ಶಾಪು, ಅದ್ರ ಆಪೋಸಿಟೇ ಮಹದೇಶ್ವರ ಕಾರ್ಸ್ ಅಂತ.
ಹಾಂ ಸರ್. ಹೌದು ಹೌದು. ಓಕೆ ನೋಡಿ ವೀಕ್ಷಕರು, ಒಂದ್ಸರಿ ವಿಸಿಟ್ ಮಾಡಿ, ಕಾರ್ಸಲ್ಲಿ ಸಿಕ್ಕಾಪಟ್ಟೆ ಕಲೆಕ್ಷನ್ಸ್ ಇರೋದ್ರಿಂದ. Okay super sir. Sir ಕೊನೆಯದಾಗಿ ನಮ್ಮ Auraa Tv ವೀಕ್ಷಕರು ಏನು ಹೇಳಕ್ಕೆ ಇಷ್ಟಪಡ್ತೀರಾ ಸರ್?
ಸರ್, ಒಂದು ನಿಮ್ಮ ವೀಕ್ಷಕರಿಗೆ ಹೇಳ್ತೀನಿ, ಒಂದಲ್ಲ ಹತ್ತು ಸತಿ ನೋಡಿ ಗಾಡಿ, ಒಂದು ಮೆಕ್ಯಾನಿಕ್ ಕರ್ಕೊಂಬಂದು ಚೆಕ್ ಮಾಡಿ, ನಿಮ್ಗೆ ಓಕೆ ಆದರೆ ತೊಗೊಳ್ಳಿ, ಸಮಾಧಾನ ಆದರೆ.
ಹ್ಞೂ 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 ಹ್ಞೂ
ಯಾಕಂದರೆ ಎಲ್ಲ ದುಡಿಯೋಕ್ಕೆ ತೊಗೊಳ್ಳೋದು ಪಾಪ ಬಡವರು, ಎಲ್ಲ ಥರದ್ದು ಬರ್ತಾರೆ, ಎಲ್ಲ ಥರ ಬರ್ತಾರೆ.
ಹೌದು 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 ಹೌದು. ಹ್ಞೂ ಹ್ಞೂ
ಒಂದು ಒಂದಲ್ಲ ಹತ್ತು ಸತಿ ನೋಡ್ಬಿಟ್ಟು ತೊಗೊಳ್ಳಿ.
ಓಕೆ.
ನನ್ನ ಹತ್ರ ಅಲ್ಲ, ಹತ್ತು ಆಫೀಸ್ಗೆ ಹೋದ್ರೂ ಅಷ್ಟೇ ನೋಡ್ಬಿಟ್ಟು ಗಾಡಿ ಚೆಕ್ ಮಾಡಿ ತೊಗೊಳ್ಳಿ, ಮೆಕ್ಯಾನಿಕ್ ಕರ್ಕೊಂಬನ್ನಿ.
ಹಾಂ ಹಾಂ ಹ್ಞೂ ಹ್ಞೂ
ಯಾಕೆಂದ್ರೆ ನಾವು ದುಡ್ಡು ಕೊಟ್ಟು ತಂದಿರ್ತೀವಿ, ಒಂದೊಂದು ತಮ್ಮ ಒಂದೊಂದು ಟೈಮ್ ಬ್ಯುಸಿಲಿ ಹಂಗೆ ತಂದ್ಬಿಟ್ಟಿರ್ತೀವಿ, ಚೆಕ್ ಮಾಡಿರಲ್ಲ.
ಹೌದು ಸರ್ ಹೌದು. ಹ್ಞೂ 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 ಹ್ಞೂ
ಒಂದೊಂದು ಟೈಮ್ ಚೆಕ್ ಮಾಡಿ ತೊಗೊಳ್ಳೋದು ಒಳ್ಳೇದು ಅನ್ನಿಸ್ತದೆ.
ಹಾಂ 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 ಹಾಂ
ನಿಮ್ಮ ಗಾಡಿ ಆಗಿಲ್ಲ ಆಗಲಿ ಬಿಡಲಿ, ಚೆಕ್ ಮಾಡಿ ತೊಗೊಳ್ಳಿ.
ಹಾಂ ಹಾಂ ಓಕೆ.
ಹತ್ತು ಕಡೆ ಹೋಗಿ ಬೇಕಾದ್ರೆ ನೋಡ್ಬಿಟ್ಟು ಮೆಕ್ಯಾನಿಕ್ ಕರ್ಕೊಂಡೋಗಿ ಒಂದು ಐನೂರು ರೂಪಾಯಿ ಸಾವಿರ ರೂಪಾಯಿ ಹೋಗ್ಬೋದು, ಚೆಕ್ ಮಾಡಿ ತೊಗೊಳ್ಳಿ.
ಹ್ಞೂ ಹ್ಞೂ ಹ್ಞೂ
ಇಲ್ಲಾಂದರೆ ಗಾಡಿ ನಂಬರ್ ಹೊಡೆದ್ರೆ ಶೋರೂಮಲ್ಲಿ ಅದು ಟ್ರ್ಯಾಕೇ ಬರ್ತದೆ, ಅದ್ರದ್ದು ಹಿಸ್ಟ್ರಿನೇ ಬರುತ್ತೆ, ಇಂತಿ ಹಿಂಗೆ ಹಿಂಗೆ ಇದಾಗಿದೆ, ಸರ್ವಿಸ್ ಆಗಿದೆ, ಆಕ್ಸಿಡೆಂಟ್ ಆಗಿದೆ, ಎಲ್ಲ ಗೊತ್ತಾಗುತ್ತೆ.
ಹಾಂ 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 ಓಕೆ. ಹಾಂ ಓಕೆ ಸರ್, ಈ ಥರ ಯಾರೂ ಓಪನ್ ಆಗಿ ಹೇಳಲ್ಲ ಸರ್.
ಚೆಕ್ ಮಾಡಿ ತೊಗೊಳ್ಳಿ. ಇಲ್ಲ ಪಾಪ ದುಡಿಯೋಕ್ಕೆ ಬ ಡ್ರೈವರ್ಗಳು ಪಾಪ ಕಷ್ಟಪಟ್ಟು ದುಡಿಯೋಕ್ಕೆ ತೊಗೊತಾರೆ, ಓನರು ಓನರ್ ಆಗೋಣ ಅಂತ.
ಹೌದು. ಹ್ಞೂ ಹ್ಞೂ
ಅವ್ರಿಗಿನ್ನ ಇದ್ದಿದ್ದು ಅದರಲ್ಲಿ ಇದಾದರೆ ಪಾಪ ತುಂಬ ಪ್ರಾಬ್ಲಮ್ ಆಗುತ್ತೆ.
ಕಷ್ಟ ಆದ್ರೆ ಪಾತಾಳಕ್ಕೆ ಹೋಗ್ಬಿಡ್ತಾರೆ.
ಚೆಕ್ ಮಾಡಿ ತೊಗೊಳ್ಳಿ.
ಓಕೆ.
ನನ್ನ ಹತ್ರ ಅಂತಲ್ಲ, ಹತ್ತು ಆಫೀಸ್ಗೆ ಹೋದ್ರೂ ಚೆಕ್ ಮಾಡಿ ತೊಗೊಳ್ಳಿ.
ಹ್ಞೂ ಹ್ಞೂ
ಮೆಕ್ಯಾನಿಕ್ಗೆ ನಿಮ್ಗೆ ಓಕೆ ಆದರೆ ಗಾಡಿ ತೊಗೊಳ್ಳಿ, ಇಲ್ಲಾಂದರೆ ಆ ಗಾಡಿ ಮುಟ್ಬೇಡಿ, ಬೇರೆ ಇನ್ನೊಂದು ಯಾವ್ದಾರ ನೆಕ್ಸ್ಟ್ ತಗೋ ಇದು ಮಾಡ್ಬೋದು.
ಓಕೆ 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 ಸೂಪರ್ ವೀಕ್ಷಕರೇ, ಇನ್ನು ಮುಂದೆ ಹೆಚ್ಚಿನ ವಿಡಿಯೋಗಳು ಮಲೆ ಮಹದೇಶ್ವರ ಕಾರ್ಸಿದ್ನ ಬಿಡ್ತಾ ಇರ್ತೀವಿ ಸರ್. ಇದು ಮುಗಿಸುವಂಥ ಸಮಯ ಸರ್, ಅನೇಕ ಕಾರ್ಗಳು ನೋಡಿದ್ವಿ.
ಓಕೆ, ಹೌದು
Thank you ಸರ್. ನಮ್ಮ Auraa Tv ಯಾವಾಗಲೂ ಕೂಡ ಒಂದು ಒಳ್ಳೆ ಯೂನಿಕ್ ಆಗಿರೋ ಕಾರ್ಸ್ಗಳನ್ನ ತಂದು ನಮ್ಮ ವೀಕ್ಷಕರಿಗೆ ತೋರಿಸ್ತಾ ಇರ್ತಾರೆ.
ಹೌದು ಸರ್,
Thank you sir, thank you very much.
ನಿಮಗೂ welcome.